ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ಅದು ಅತಿ ಮಧುರ ಅಂದರೆ ಕಾದಂಬರಿ ಮಾಡೋಣ ಅಂದ್ಕೊಂಡು ಎಲ್ಲ ಮಾಡಿದ್ವಿ. ಡಬಲ್ ರೋಡಲ್ಲಿ ಒಂದು ರೂಮ್ ಹಾಕಿ ಡಿಸ್ಕಷನ್ ಎಲ್ಲ ಮಾಡಿದ್ವಿ. ಅಷ್ಟೊತ್ತಿಗೆ ನನಗೆ ಇವರು ಕೆ ರಾಮಯ್ಯ ಇದ್ದಾರಲ್ಲ, ಅವರು ಸಿಕ್ಕಿದ್ರು. ಅವರು ಡಿಸ್ಕಷನ್ಗೆಲ್ಲ ಅವ್ರನ್ನ ಕೂರಿಸ್ಕೊಂಡು ಆ ಇಡೀ ಕತೆನೇ ಬೇರೆ ಥರ ಮಾಡಿದ್ವಿ. ಅದು ಕಾದಂಬರಿ ಇತ್ತು ಅದು, ಅದರಲ್ಲಿ ಒಂದು ಹುಡುಗ ಒಂದು ಹುಡುಗಿ ಇರ್ತಾರೆ, ಅವ್ರೊಂಥರ ಸಿಟಿಯಿಂದ ಬಂದಿರ್ತಾಳೆ ಅನ್ನೋದು ಅಷ್ಟೇ ಇತ್ತು ಅದರಲ್ಲಿ. ಅದನ್ನ ಇಟ್ಕೊಂಡು ನಮ್ಗೆ ಸಿನಿಮಾಗೆ ಯಾವ ಥರ ಬೇಕಾ ಆ ಥರ ಒಂದು ಡೆವಲಪ್ ಮಾಡಿಕೊಂಡು ಮಾಡಿದಾಗ ಅದಕ್ಕೆ ಸರಿ, ಅದರಲ್ಲಿ ಅಷ್ಟೊತ್ತಿಗೆ ಅವಲೇ ಹಂಸಲೇಖ ಅವ್ರ ಜೊತೆಗೆ ಮಾಡಬೇಕು ಅಂತ ಒಂದು ಮನ್ಸು ಮಾಡ್ಕೊಂಡ್ವಿ. ಆವಾಗ ಎಲ್ಲರೂ ಸಿಕ್ಕಿದಾಗ ಅವರು ಮಾತಾಡ್ತಾರೆ ಹಂಸಲೇಖ ಅವರು. ಅವರು ಇನ್ಫ್ಯಾಕ್ಟ್ ನಾನು ಸಿನಿಮಾ ಡೈರೆಕ್ಟ್ ಮಾಡೋಕ್ಕೆ ಮುಂಚೆನೇ ಗೊತ್ತಿದ್ರು ನನಗೆ. ಅವ್ರು ಪ್ರೇಮಲೋಕ ಮಾಡ್ತಿರ್ಬೇಕಾದ್ರೇ ಆ ಚಂದ್ರಹಾಸ ಅವಾಗ ಪ್ರೇಮಲೋಕ ಸಿನಿಮಾಗೆ ಅಸೋಸಿಯೇಟ್ ಆಗಿದ್ದ, ಅವಾಗ ಅವನು ಪರಿಚಯ ಮಾಡಿಸಿದ್ದ. ಜೊತೆಗೆ ನಾವು ಮದ್ರಾಸ್ ಇಲ್ಲಿಂದ ಓಡಾಡ್ತಿದ್ವಲ್ಲ, ನಾವು africadalli sheela ಮಾಡ್ತಿದ್ವಿ. ಆ ಟೈಮಲ್ಲಿ ಓಡಾಡ್ಬೇಕಾದ್ರೆ ಅಲ್ಲಿಂದ ಏನಾದ್ರು ಮೆಸೇಜ್ ಇದ್ರೆ ಇವರು ಅವಾಗ ಇಲ್ಲಿ ಓಕ್ಲಿಪುರಮಲ್ಲಿ ಇದ್ರು ಅವ್ರ ಮನೆ, ಅಲ್ಲೆಲ್ಲ ಹೋಗಿ ಮಾತಾಡೆಲ್ಲ ಬಂದಿದ್ದೆ. ಸರಿ, ಅವ್ರ ಜೊತೆ ಮಾಡ್ಸೋಣ ಅಂತ ಅನ್ನಿಸ್ತು ನನಗೆ ಆ್ಯಕ್ಚುಲಿ. ಅವ್ರ ಜೊತೆ ಕುತ್ಕೊಂಡು ಎಲ್ಲ ಮಾತಾಡಿದ್ವಿ, ಎಲ್ಲ ಆಯಿತು, ಒಪ್ಕೊಂಡ್ರು. ಅವ್ರು ಮಾಡಿದ್ರು, ಒಂದಷ್ಟು ಸಾಂಗುನು ಮಾಡಿದ್ರು. ಆ ಸ ಆ ಸಿನಿಮಾಗೆ ನಾಗತಿಹಳ್ಳಿ ಚಂದ್ರಶೇಖರು, ಆಮೇಲೆ ದೊಡ್ಡರಂಗೇಗೌಡರು, ರುದ್ರಮೂರ್ತಿ ಶಾಸ್ತ್ರಿ, ಸೊ ಬೇರೆ ಬೇರೆಯವ್ರನ್ನ ಕರ್ಸಿ. ಹಂಸಲೇಖ ಅವ್ರಿಗೆ ಅವಾಗ ಅವರೇ ಮ್ಯೂಸಿಕ್ಕು ಅವರೇ ಹಾಡು ಬರೆಯೋದೇ ತುಂಬ ಪಾಪ್ಯುಲರ್ ಆಗಿತ್ತು. ಬೇರೆಯವ್ರ ಹತ್ರ ಬರ್ಸ್ತಿರ್ಲಿಲ್ಲ. ನಾನಿಲ್ಲ ಬೇರೆಯವ್ರ ಹತ್ರ ಬರ್ಸೋಣ ಅಂತ ಹೇಳ್ಬಿಟ್ಟು ನಿಮ್ಮಿಷ್ಟ ಮಾಡಿ, ನನಗೂ ಒಂದು ಕೊಡಿ ಸಾಕು ಅಂತಂದ್ರು ಅವರು. ನನಗೊಂದು ಸಾಂಗ್ ಕೊಡಿ, ನೀವು ಬೇರೆದು ನೀವು ಬರ್ಸಿ ಅಂತಂದ್ರು. ಅಲ್ಲೇ ಸಂಕೇತಲ್ಲೇ ಅವ್ರು ಬೇರೆ ಯಾವ್ಯಾವ್ದೋ ಮಾಡ ಮಾಡಾರಲ್ಲ ಸಾಂಗ್, ಅದು ಕಂಪೋಸ್ ಮಾಡ್ತಿದ್ರಲ್ಲ, ಅಲ್ಲೇ ಕರೆಸಿ ಅಲ್ಲೇ ಕಂಪೋಸಿಂಗು ಅದನ್ನ ಅಲ್ಲೇ ಮಾಡಿ, ಅಲ್ಲೇ ಎಲ್ಲರನ್ನು ಕರೆಸಿ ರುದ್ರಮೂರ್ತಿ ಶಾಸ್ತ್ರಿ ಅವ್ರನ್ನೆಲ್ಲ ಕರೆಸಿ ಅಲ್ಲೇ ಹಾಡುಗಳು ಬರ್ಸಿ ಮಾಡಿದ್ವಿ. ಅದು ಚ ಒಂಥರ ಬೇರೆ ಥರನೇ ಇತ್ತು, ಅದು ನನಗೆ ಬೇರೆ ಎಕ್ಸ್ಪೀರಿಯನ್ಸೇ ಆಯ್ತದು. ಸೊ ಕಾಶಿನಾಥ್ ಹಾಕೋಣ ಅಂತ ಹೇಳಿದಾಗ ಕಾಶಿನಾಥ್ ಹತ್ರ ಹೋಗಿ ಮಾತಾಡಿದ್ವಿ. ಮಾತಾಡಿದಾಗ ಅವ್ರು ಯಾವುದೋ ಒಂದು ಅಮೌಂಟಿಗೆ ಒಪ್ಕೊಂಡ್ರು ಅವರು. ಆಮೇಲೆ ಅವ್ರದ್ದು ತುಂಬ ಸಿಂಪಲ್ ಡಿಮ್ಯಾಂಡ್, ಯಾರು ಬರ್ತಾರೆ, ಯಾರ ಜೊತೆಗಿರ್ತಾರೆ, ಏನು ಅದು ಇದು ಎಂಥದ್ದು ಏನೂ ಕೇಳ್ತಿರ್ಲಿಲ್ಲ ಅವರು. ಸೊ ನಮ್ದು ಅದು ತಮಿಳು ಮತ್ತು ಕನ್ನಡ ಪಂಚಮದಾಗೆ ನಮ್ಮ ಆರ್ ಮಂಜುನಾಥ್ ಹಾಕ್ಕೊಂಡಿದ್ದೆ. ಸೊ ಇದಕ್ಕೆ ಬೇರೆಯವ್ರನ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು, ಬೇರೆ ಒಂದು ಎಕ್ಸ್ಪೀರಿಯನ್ಸ್ ನಮಗೂ ಬೇಕಲ್ಲ ಅಂತ ಅಂದ್ಕೊಂಡು ಹೆಜ್ಜೆ ರಾಜು ಅಂತಿದ್ರು, ಜೋಸೆಮನ್ ಅವ್ರ ಜೊತೆಗೆಲ್ಲ ತುಂಬ ಸಿನಿಮಾ ಕೆಲಸ ಮಾಡೋರು, ಕನ್ನಡದವರೇ, ಮಡ್ಲಾ ಮದ್ರಾಸಲ್ಲಿ ಸೆಟ್ಲ್ ಆಗಿದ್ರು ಅವರು. ಹಿಂದಿ ಅನುರಾಧ ಅಂತ ಒಬ್ರು ಡ್ಯಾನ್ಸರ್ ಇದ್ರಲ್ಲ, ಅವರ ತಾಯಿಯ ಅಕ್ಕನ ಮಗಳು, ಅಕ್ಕನ ಗಂಡ ಇವರು, ಇವರು ಹೆಜ್ಜೆ ರಾಜು. ತುಂಬ ಸಿನಿಮಾಗಳು ಮಾಡಿದ್ದಾರೆ ಕನ್ನಡದಲ್ಲಿ, ತುಂಬ ಸಿನಿಮಾ ಮಾಡಿದ್ದಾರೆ. ಅವ್ರನ್ನ ಕ್ಯಾಮ್ರಾಮನ್ ಆಗಿ ಹಾಕೊಂಡೆ. ಆಮೇಲೆ ಅವ್ರನ್ನ ಹಾಕೊಳಕ್ಕೆ ಇನ್ನೊಂದು ರೀಸನ್ ಏನಿತ್ತು ಅಂದರೆ, ಇದನ್ನ ಸ್ವಲ್ಪ ಬಡ್ಜೆಟಲ್ಲಿ ಮಾಡೋಣ, ಅಂದ್ಕೊಂಡು ಪ್ರಯತ್ನ ಮಾಡಿದಾಗ ಆರ್ ಒ ನೆಗೆಟಿವ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನನಗೆ ಆರ್ ಓದ್ ಕಷ್ಟ ಗೊತ್ತಿತ್ತು, ಮಧುಮಾಸ ಮಾಡಿದ್ದೆ, ಬಟ್ ಆದರೂ ಆರ್ ಓದಲ್ಲಿ ಮಾಡೋಣ ಅಂದ್ಕೊಂಡು ಎಚ್ ಜಿ ರಾಜ್ ಅವ್ರನ್ನ ಬುಕ್ ಮಾಡಿಕೊಂಡು ಆರ್ ಓದಲ್ಲಿ ಮಾಡೋದ್ರಿಂದ ಸ್ವಲ್ಪ ಬೇರೆ ಥರ ವರ್ಕ್ ಆಗ್ಬೋದು ಅಂದ್ಕೊಂಡು ಅದಕ್ಕೂ ಎಲ್ಲ ಥಿಯೇಟರ್ ಆರ್ಟಿಸ್ಟ್ ಹಾಕ್ಕೊಂಡೆ. ವಾದಿರಾಜ್ ಅವರು ಪಾರ್ಟ್ ಮಾಡಿದ್ದಾರೆ, ಆರ್ ಟಿ ರಾಮ್ ಅವರು ಪಾರ್ಟ್ ಮಾಡಿದ್ದಾರೆ ಅದರಲ್ಲಿ. ಅವ್ರನ್ನೆಲ್ಲ ಮೇನ್ ಕ್ಯಾರೆಕ್ಟರ್ಗೆ ಹಾಕ್ಕೊಂಡು, ಮಾಧವರಾವು ಅವ್ರನ್ನೆಲ್ಲ ಹಾಕ್ಕೊಂಡು, ಥಿಯೇಟ್ರ್ ಅವ್ರನ್ನೇ ಎಲ್ಲರನ್ನೂ ಅವ್ರನ್ನೆಲ್ಲ ಹಾಕ್ಕೊಂಡು ಮಾಡಿದೆ. ಚೆನ್ನಾಗಾಯ್ತು ಅದು, ಕಾಮಿಡಿ ತುಂಬ ಚೆನ್ನಾಗಿ ಸೀನ್ಗಳೆಲ್ಲ ವರ್ಕೌಟ್ ಆಯ್ತು ಅದು. ಆವಾಗ ಹಂಸಲೇಖ ಅವ್ರು ನಾವು ತುಂಬ ಒಂಥರ ಕ್ಲೋಸ್ ಇದಾದ್ವಿ. ಹೆಂಗೆ ಅಂದರೆ ಶೂಟಿಂಗ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ, ಕುಂದಾಪುರದಲ್ಲೇ ಮಾಡೋಣ ಅಂತ. ನನಗೆ ಆ ಕುಂದಾಪುರ ಯಾಕೋ ಆ ಎರಡು ಸಿನಿಮಾ ಮಾಡಿದಾಗ ಎಲ್ಲರೂ ತುಂಬ ಜನ ಕೋಆಪ್ರೇಟ್ ಮಾಡಿದ್ರೆ ಆ ಜಾಗ ಬಿಡೋಕ್ಕೆ ಇಷ್ಟ ಇಲ್ಲ ಈ ಕತೆಗೆ. ಇನ್ಫ್ಯಾಕ್ಟ್ ಅಷ್ಟು ಸಿನಿಮಾದಲ್ಲಿ ನಾನು ಸಮುದ್ರ ತೋರಿಸಿಲ್ಲ, ಸಮುದ್ರದ ಪಕ್ಕದಲ್ಲೇ ಶೂಟಿಂಗ್ ಮಾಡಿದ್ದೀನಿ. ಅತಿ ಮಧುರ ಅನುರಾಗದಲ್ಲೂ ಸಮುದ್ರ ತೋರಿಸಿಲ್ಲ ನಾನು. ಸೊ ಅಲ್ಲೇ ಮಾಡೋಣ, ಕುಂದಾಪುರದಲ್ಲಿ ಚೆನ್ನಾಗಿರುತ್ತೆ ಅಂತ. ಹ್ಞೂ ಅಲ್ಲೇ ಮಾಡೋಣ, ನಮ್ಮೂರ ಪಕ್ಕದ ಕುಂದಾಪುರದ ಪಕ್ಕ ಕೋಣೆ ಅಂತಂದ್ರು ಅವರು. ಆ ಕೋಣೆ ನಂಗೆ ಗೊತ್ತಿತ್ತು, ನಾ ಯಾಕೆಂದ್ರೆ ನಾನು ನಮ್ಮ ಡೈರೆಕ್ಟರ್ ಜೊತೆಗಿದ್ದಾಗ ಧರ್ಮಸೆರೆ ಶೂಟಿಂಗ್ ಮಾಡಿದ್ವಿ ಅಲ್ಲಿ ಕೋಣೆಯಲ್ಲಿ. ಹೌದು ಸರಿ ಅನ್ಕೊಂಡು ಅಲ್ಲಿ ಕುಂದಾಪುರದಲ್ಲಿ ಹೋಗಿ ಎಲ್ಲರೂ ಕುಂದಾಪುರ ಅಂದ ತಕ್ಷಣ ಎಲ್ಲ ಒಂಥರ ಸ್ವಂತ ಮನೆ ಥರ, ಅದೇ ಹೋಟ್ಲು, ಅದೇ ಶರೋನ್ ಹೋಟ್ಲು, ಅದೇ ಇದು, ಆ ಥರದ್ದೆಲ್ಲ ಸೆಟ್ ಮಾಡ್ಕೊಂಡ್ವಿ. ಸೊ ನಾಳೆ ಬೆಳಗ್ಗೆ ನಾವು ಕುಂದಾಪುರಕ್ಕೆ ಹೋಗ್ಬೇಕು. ಬೆಳಗ್ಗೆ ಹೊರಟು ಸಾಯಂಕಾಲ ರೀಚ್ ಆಗಿ ನೆಕ್ಸ್ಟ್ ಡೇ ಶೂಟಿಂಗ್ ಶುರು ಮಾಡಬೇಕು. ಸಾಯಂಕಾಲ ಇವ್ರ ಹತ್ರ ಕಾ ಇದು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋದ್ವಿ, ಇದನ್ನ ತರೋಣ ಅಂತ ಏನ ಸಾಂಗ್ ಎಲ್ಲ ಕಾಪಿ ತಗೋಬೇಕಲ್ವಾ, ತೊಗೊಂಡ್ವಿ. ನಾನು, ನಾಗೇಂದ್ರ ಶಾ, ರಾಜು ನೀರ್ನಳ್ಳಿನೂ ಇದ್ರಂತ. ಸಾಯಂಕಾಲ ಇರಿ ಡೈರೆಕ್ಟ್ರೆ ಅಂತ, ಇಲ್ಲ ನಾವು ಊರಿಗೆ ಹೋಗ್ತಿದ್ದೀವಿ, ನಾಳೆ ಶೂಟಿಂಗ್ ರಾತ್ರಿನೇ ಹೋಗ್ತೀವಿ ಅಂತ. ಯಾಕೆ ರಾತ್ರಿ ಹೋಗ್ತೀರಾ, ಬೆಳಗ್ಗೆ ಹೋಗಿ ಅಂತಂದ್ರು. ಇಲ್ಲ ಇಲ್ಲ ಹೋಗ್ತೀವಿ ಅಂತಂದ್ರೆ ಸರಿ ಅನ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಕಾಫಿ ತೋರಿಸಿದ್ರು, ಕುಡಿದ್ವಿ. ಅವ್ರದ್ದು ಮುಗೀತು ಒಂಬತ್ತು ಗಂಟೆ ಕೆಲಸ. ಹೊರಗಡೆ ಬಂದ್ವಿ. ಬಂದು ಆ ಚಾಮುಂಡೇಶ್ವರಿ ಗೇಟ್ ಇದೆಯಲ್ಲ ಆ ಮರದ ಹತ್ರ, ಆ ಗೇಟ್ ಹತ್ರ ಮಾತಾಡ್ಕೊಂಡು ಅವರು ಜೋಕ್ ಹೇಳ್ತಾ ನಿಂತ್ಕೊಂಡ್ರು. ಕತೆ ನಾನೇ ಏನೋ ಹೇಳ್ತಾ ಇದ್ದೆ, ಸೀನ್ ಡಿಸ್ಕಸ್ ಮಾಡ್ತಾ ಇದ್ವಿ. ಹಾ ಇದು ನೋಡಿ ಹಿಂಗಿರುತ್ತೆ, ಚೆನ್ನಾಗಿರುತ್ತೆ, ಹಿಂಗಿರುತ್ತೆ ಅಂತ. ನಾವು ಊರಿಗೆ ಹೋಗ್ಬೇಕಾಗಿರೋರು ಎಲ್ಲ ಗಾಡಿ ಕಾಯ್ತಾ ಇದೆ, ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದೀವಿ. ರಾತ್ರಿ ಹನ್ನೆರಡುವರೆ ತನಕ ಹಂಸಲೇಖ ಅವ್ರು ನಿಂತ್ಕೊಂಡೇ ಮಾತಾಡಿದಾರೆ, ನಾವು ನಿಂತ್ಕೊಂಡೇ ಡಿಸ್ಕಸ್ ಮಾಡಿದ್ವಿ. ಸುಮ್ಮನೆ ಸಿನಿಮಾದ ಬಗ್ಗೆನೇ, ಕತೆ ಬಗ್ಗೆ ಅದು ಇದು ಜೋಕ್ ಹೇಳ್ಕೊಂಡು ಅದು ಹಂಗೆ ವರ್ಕ್ ಆಗುತ್ತೆ, ಇದು ಹಿಂಗೆ ವರ್ಕ್ ಆಗುತ್ತೆ ಅಂತ ಅನ್ಕೊಂಡು. ಸೊ ಆ ಥರ ಅವರು ಒಂಥರ ಅವಾಗ ಫುಲ್ ಟೆನ್ಷನಲ್ಲಿ ಇರೋರಲ್ಲ, ಫುಲ್ ಎಲ್ಲ ರೀ ರೆಕಾರ್ಡಿಂಗು, ಸಾಂಗ್ ರೆಕಾರ್ಡಿಂಗು, ಅದು ಇದು ಇದು, ಅವ್ರಿಗಂದ್ರೆ ರಿಲ್ಯಾಕ್ಸೇಷನ್ ಬೇಕಾಗಿತ್ತು ಅವ್ರಿಗೆ. ಸೊ ನಮ್ಗೂ ತೀರಾ ಅವ್ರು ಬಿಟ್ಟು ಹೋಗೋಕ್ಕಾಗ್ತಿಲ್ಲ, ಅವ್ರ ಮಧ್ಯದಲ್ಲಿ ನಾವು ನೀವು ಹೋಗಿ ಅಂತ ಹೇಳ್ಬಿಟ್ಟು ಹೋಗೋಕ್ಕಾಗಲ್ಲ ನಮಗೆ. ಸೊ ನಾವು ಹತ್ತು ಗಂಟೆಗೆ ಅಲ್ಲಿ ಮನೆ ಬಿಡೋರು, ಊರ್ ಬಿಟ್ಟು ಹೋಗ್ಬೇಕಾಗಿರೋರು ಹನ್ನೆರಡುವರೆ ತನಕ ಅಲ್ಲಿ ಚಾಮುಂಡೇಶ್ವರಿ ಗೇಟಲ್ಲಿ ಹೊರಗಡೆ ನಿಂತ್ಕೊಂಡೇ ಮಾತಾಡಿದ್ವಿ ಗೇಟ್ ಹತ್ರ. ನಾನು, ನಾಗೇಂದ್ರ ಶಾ, ಹಂಸಲೇಖ ಅವರೆಲ್ಲ ಅವ್ರ ಕಡೆಯವರೆಲ್ಲ ಮನೆಗೆ ಹೊರಟೋದ್ರು. ಅವ್ರ ಡ್ರೈವರ್ ಒಬ್ಬ ಕಾಯ್ತಾ ಇದ್ದ ಅಷ್ಟೇ. ಯಾರು ನಮ್ಮ ಚಂದ್ರು ಇದ್ನಲ್ಲ, ಚಂದ್ರು ಡ್ರೈವರ್ ಅವ್ರಿಗೆ. ಸೊ ಹಂಗೆ ಅದು ಚೆನ್ನಾಗಿ ಆಯ್ತು. ಅದು ಸಾಂಗು ತುಂಬ ಬೇರೆ ಬೇರೆ ಥರನೇ ಮಾಡಿದ್ರು ಅವರು.
ಆ ಸಾಂಗ್ ಮಾಡಿದಾಗ ಅದ್ರ ಒಂದು ಸಾಂಗ್ ಮಾಡ್ಬೇಕಾದ್ರೆ ನಿಮ್ಮ ಡೈರೆಕ್ಟರ್ದೇನು ಜ್ಞಾಪಕ ಬೇಡವಾ ಅಂತ ಅಂದರು. ಏ ಯಾಕೆ ಬೇಡ, ಅವ್ರದ್ದು ಅವ್ರದ್ದು ಜ್ಞಾಪಕ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಏನು ಮಾಡ್ದೆ, ಅವರು ಸಿನಿಮಾದ ಹಾಡು ಮಾಡಿರೋ ರಾಗದಲ್ಲಿ ಒಂದು ಸಿನಿಮಾ ಹಾಡು ಮಾಡೋಣ ಮಾಡ ಮಾಡಿ ಮಾಡಿ ಅದನ್ನ ಇಟ್ಕೊಂಡೆ ಅದರಲ್ಲಿ ಒಂದು ಹಾಡು ಮಾಡಿದೆ. ಮುಂಜಾನೆ ಸೂರ್ಯ ಹೊಂಗಿರಣ ಬೀರಿ ಮೂಡೈತಿಲ್ಲಿ ಬೆಳಕು ಮೂಡೈತಿಲ್ಲಿ, ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನ, ಅದೇ ರಾಗ ಇಟ್ಕೊಂಡು ಮಾಡಿದ್ರು. ಹೇಳೇ ಮಾಡಿದ್ರು ಅವರು, ಅದ್ರಲ್ಲಿ ಮಾಡೋಣ ಚೆನ್ನಾಗಿರುತ್ತೆ ಅಂತ. ಅದು ದೊಡ್ಡರಾಗಿ ಗೌಡ್ರ ಕೈಲಿ ಬರ್ಸಿದ್ವಿ. ಸೊ ಈ ಥರ ಅಂದರೆ ಜಾಲಿಯಾಗಿ ಮಾತಾಡ್ಕೊಂಡು ಎಲ್ಲ ಮಾಡೋರು ಅವರು. ನನ್ನ ನನ್ನ ಜೊತೆಗೆ ಮಾಡ್ಬೇಕಾರಂತೂ ಅಷ್ಟು ದಿವಸ ಭಾಳ ಜನ ಹೇಳ್ತಾರೆ ಇಲ್ಲ ಅವರು ಟ್ಯೂನ್ ಕೊಟ್ಬಿಡ್ತಾರೆ ಕ್ಯಾಸೆಟ್ಟಲ್ಲಿ ಕೇಳ್ಕೊಂಡು ಮಾಡಬೇಕು ಅದು ಇದು. ಬಟ್ ನಂದು ಅಷ್ಟು ಸಿನಿಮಾಗೆ ಅಷ್ಟೊಂದು ಸಿನಿಮಾ ಮುಂಜಾನೆ ಮಂಜು ಮುಸುಕು, ಅರುಣೋದಯ ಮಾಡಿದ್ವಿ, ಅಂಡಮಾನ್ ಮಾಡಿದ್ವಿ, ಎಲ್ಲನೂ ಸಪ್ರೇಟಾಗಿ ಅದಕ್ಕೋಸ್ಕರ ಡಿಸ್ಕ್ ಕಂಪೋಸಿಂಗ್ ಅಂತಾನೆ ಕುತ್ಕೊಂಡೇ ಕಂಪೋಸಿಂಗ್ ಮಾಡಿದ್ ನಾವು. ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ವಿ. ನಮ್ಮ ಕಂಪೋಸಿಂಗಲ್ಲಿದ್ದಾಗ ಅವರು ತಮಾಷೆ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಆ ಸಿನಿಮಾದ ಬಗ್ಗೆ ಈ ಸಿನಿಮಾದ ಬಗ್ಗೆ ಹಾಡ್ ಬಗ್ಗೆ ಈ ಬಗ್ಗೆ ಮಾಡ್ಕೊಂಡು ಮಾಡೋರು ಅವರು. ಸೊ ಅದೆಲ್ಲ ಸಾಂಗ್ ಮಾಡಿದ್ವಿ, ಎಲ್ಲ ಕಾಶಿನಾಥ್ ಅವ್ರನ್ನ ತೊಗೊಂಡ್ವಿ, ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು ಅದೆಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅಲ್ಲಿ ಹೋಗಿ ಹೋದ್ವಿ, ಅಲ್ಲಿ ಅಲ್ಲಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಅಪ್ಪುರಾಯರ ಅಂತಿದ್ವಿ, ಆಮೇಲೆ ಇಲ್ಲೆಲ್ಲ ವಾದಿರಾಜು ಎಲ್ಲ ಫುಲ್ಲು ನಾಟಕದ ಕಂಪ್ನಿನೇ ಇರೋ ಥರ ಇರ್ತಿತ್ತು ಅಲ್ಲಿ. ಚೆನ್ನಾಗಿರ್ತಿತ್ತು, ತಮಾಷೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಹ್ಯಾಂಡ್ಲಿಂಗ್. ನನಗೆ ಕಾಶಿನಾಥ್ ಅವ್ರು ಅಷ್ಟೊತ್ತಿಗೆ ಸುಮಾರು ಸಿನಿಮಾಗಳು ಮಾಡಿ ಅವರೇ ಡೈರೆಕ್ಟ್ ಮಾಡಿ ಅವ್ರು ಆ್ಯಕ್ಟ್ ಮಾಡಿ ಸಿನಿಮಾಗಳೆಲ್ಲ ಹಿಟ್ಟಾಗಿ ನೂರು ನೂರು ದಿನ ಓಡಿತ್ತು ಅವ್ರ ಸಿನಿಮಾಗಳೆಲ್ಲ ಸುಮಾರು. ಆ ಥರದ್ದೆಲ್ಲ ಇತ್ತು ಅದು. ಅನುಭವ ಗಿನುಭವ ಎಲ್ಲ ಅಷ್ಟೊತ್ತಿಗೆಲ್ಲ ಬಂದ್ಬಿಟ್ಟಿತ್ತು. ಅವರು ಕಷ್ಟ ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಯಾಕಂದ್ರೆ ನನಗೆಲ್ಲ ರಮೇಶ್ ಗಿಮೇಶ್ ಎಲ್ಲ ಇವ್ರದ್ದೆಲ್ಲ ರಾಮಕೃಷ್ಣ ಮೊದಲಿಂದ ಫ್ರೆಂಡ್ ಆಗಿದ್ರು. ಸೊ ಆಗುತ್ತೆ ಅಂದ್ಕೊಂಡು ನಿಜವಾಗ್ಲೂ ಹೇಳಿದ್ರೆ ಈಸಿಯೆಸ್ಟ್ ಮ್ಯಾನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹ್ಯಾಂಡಲ್ ಮಾಡೋಕೆಂದ್ರೆ ಕಾಶಿನಾಥ್. ಊಟ ಡಿಮ್ಯಾಂಡ್ ಇಲ್ಲ, ರೂಮ್ ಡಿಮ್ಯಾಂಡ್ ಇಲ್ಲ, ನೀವೇನು ಕೊಡ್ತೀರೋ ಅವ್ರು ಯಾವ ಮಟ್ಟಕ್ಕೆ ಬಂದ್ರು ಅಂದ್ರೆ ಅದು ಅಲ್ಲೊಂದು ಹುಲ್ಲಿದೆ ಅದು ತಿಂದ್ಬಿಟ್ಟು ಇವತ್ತು ತಿಂದ್ಬಿಡೋಣ, ಸರಿ ವಿಶ್ವನಾಥ್ ಮಾಡೋಣ, ಅದೇನು ಇಂಪಾರ್ಟೆಂಟ್ ಅಲ್ಲ, ಶೂಟಿಂಗ್ ಮಾಡೋಣ ಅಂತ ಅನ್ನೋರು. ಬಟ್ ನನಗೆ ಒಂದೇನು ಅಭ್ಯಾಸ ಆಗೋಗಿತ್ತು, ರಮೇಶು ಈ ಸುಧಾರಾಣಿ ರಾಮಕೃಷ್ಣ ಇವ್ರ ಜೊತೆಗೆಲ್ಲ ಕೆಲಸ ಮಾಡ್ಬೇಕಾರೆ ನನಗೊಂದು ಇದಿದೆ, ಒಂದು ಕ್ಯಾಮ್ರಾ ಎಲ್ಲ ರಿಹರ್ಸಲ್ ಮಾಡಿರ್ತೀವಿ, ಹತ್ತು ಸರಿ ರಿಹರ್ಸಲ್ ಮಾಡಿರ್ತೀವಿ, ಮಾನಿಟರ್ ಮಾಡಿರ್ತೀವಿ, ಟೇಕ್ ಅಂದ್ರೆ ಸ್ಟಾರ್ಟ್ ಅಂತ ಹೇಳ್ಬಿಟ್ಟು ಅವ್ರು ಫುಲ್ ಮಾಡೋ ತನಕ ಬಿಡ್ತಿರ್ಲಿಲ್ಲ ನಾನು. ಆ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಮಾಡ್ಬೇಕಾದ್ರೆ ಏನಾದ್ರು ಅವ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಸ್ವಲ್ಪ ಚೆನ್ನಾಗಿ ಆಗ್ತಿದೆ, ನಾನು ಅಲ್ಲಿ ರಿಹರ್ಸಲ್ ಮಾಡಿದ್ದಕ್ಕಿಂತ ಚೆನ್ನಾಗಾಗುತ್ತೆ ಅಂದ್ರೆ ಅದನ್ನ ಇಂಪ್ರೂವೈಸ್ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಕ್ಯಾಮ್ರಾ ಪಕ್ಕದಲ್ಲಿ ಗಟ್ಟಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೆ, ಅವ್ರು ಅದನ್ನ ಫಾಲೋ ಮಾಡ್ತಿದ್ರು. ಸುಧಾರಾಣಿಗಂತೂ ನಾನು ಎಷ್ಟೊತ್ತು ಒಂದು ಹತ್ತು ನಿಮಿಷ ನಾನು ಕಂಟಿನ್ಯೂಸ್ ಆಗಿ ಹೇಳ್ಕೊಂಡೋದ್ರು ಫಾಲೋ ಮಾಡೋರು ಅವರು.
ಆ ಥರ ರಮೇಶು ಫಾಲೋ ಮಾಡೋರು. ಸೊ ಹಂಗೆ ಇರ್ತಿತ್ತು ನನಗೆ ಅದೇ ಅಭ್ಯಾಸ. ನನಗೆ ಕ್ಯಾಮ್ರಾ ಸ್ಟಾರ್ಟ್ ಆದ್ಮೇಲೆ ಮಾತಾಡ್ತಾ ಇರ್ತೀನಿ, ಅವ್ರು ಅದ್ರ ಬಗ್ಗೆ ಅವ್ರು ನಾನೇನೇನು ಹೇಳ್ತಿರ್ತೀನಿ ಅದನ್ನ ಕೇಳಿಸ್ಕೊಂಡು ಅವರೆಲ್ಲ ಮಾಡ್ಬೇಕು. ಕ್ಯಾಮ್ರಾನ ಅಷ್ಟೇ, ಹಾಂ ಮಂಜು ಅಲ್ಲೋಗಿ ಸ್ವಲ್ಪ ನಿಲ್ಲಿಸಿ, ಇನ್ನು ಸ್ವಲ್ಪ ಫಾಸ್ಟಾಗಿ ಬನ್ನಿ ಟ್ರಾಲಿ ನಿಲ್ಲಿಸಿ, ಹಂಗೇ ಝೂಮ್ ಹೋಗಿ ಹೇಳ್ತಾನೆ ಇರ್ತೀನಿ ನಾನು. ರಿಹರ್ಸಲಲ್ಲೇ ಮಾಡಿರ್ತೀವಿ, ಬಟ್ ಅಲ್ಲೂ ಆ ಟೈಮಿಂಗ್ ಚೇಂಜ್ ಆದಾಗ ಇನ್ನು ಸ್ವಲ್ಪ ಇಲ್ಲಿ ಚೆನ್ನಾಗಿರುತ್ತೆ ಅಂತಂದ್ರೆ, ಸೊ ಎಷ್ಟೊಂದು ಸರಿ ಕಟ್ಟಿ ಹೇಳ್ಬೇಕಾಗಿರೋದು ಕಟ್ಟಿ ಹೇಳಿರಲ್ಲ, ಅವ್ರೇನೋ ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾರೆ, ಕಂಟಿನ್ಯೂ ಆಗಲಿ ಅಂತಿರ್ತೀನಿ. ಸೊ ಇದೇ ಅಭ್ಯಾಸ ನನಗೆ. ಬಟ್ ಕಾಶಿನಾಥ್ ಅವ್ರು ಅದಕ್ಕೆ ಅಡ್ಜಸ್ಟ್ ಆಗಿದ್ದಿಲ್ಲ. ಅದು ಎಷ್ಟೇ ಉದ್ದ ಶಾರ್ಟ್ ಇರಲಿ, ಒಂದು ಸುಮಾರು ದೊಡ್ಡ ಲೆಂತಿ ಶಾರ್ಟ್ ಇರ್ತಿತ್ತು, ಮಾಡ್ತಾ ಇದ್ವಿ, ಎಲ್ಲ ಆಗ್ತಾಯಿತ್ತು. ಲಾಸ್ಟಲ್ಲಿ ಆ ನೋಡಿ ಸ್ವಲ್ಪ ಈ ಕಡೆ ತಿರ್ಕೊಳ್ಳಿ, ಈ ಕಡೆ ತಿರ್ಕೊಂಡು ಹಂಗೆ ನೋಡಿ ಅಂತ ತಕ್ಷಣ ಕಟ್ ಕಟ್ ಕಟ್, ಹಾಂ ಏನು ಹೇಳಿರಿ ಅಂತನ್ನೋರು. ಅಷ್ಟು ನೆಗೆಟಿವ್ ಹೋಗೋದು ನನಗೆ. ಬಿಗಿನಿಂಗಲ್ಲಿ ಅದಕ್ಕೆ ಅಡ್ಜಸ್ಟ್ ಆಗೋದೇ ಕಷ್ಟ,
ಅವ್ರಿಗೆ ನೆನಪಿನ ಶಕ್ತಿ ಪ್ರಾಬ್ಲಮ್.
ಪ್ರಾಬ್ಲಮ್ ಇತ್ತು. ಅದೇ ಅದೇ ಗೊತ್ತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಏನು ಹೇಳಿದ್ರು ಅವರು ಅದು ಇಮ್ಡಿಯೇಟಾಗಿ ಫಾಲೋ ಮಾಡ್ತಿರ್ಲಿಲ್ಲ. ಅದು ಅದಾಗೋದು. ಜೊತೆಗೆ ಇವರು ಹೆಚ್ ಜಿ ರಾಜು ಅವರು ನನಗೆ ಬೇರೆ ಕ್ಯಾಮ್ರಾ, ಮಂಜುಗೂ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೆ. ಆಮೇಲೆ ಮಂಜುಗೆ ಇಷ್ಟು ಟೈಮ್ ಅಂತ ಇರ್ತಿತ್ತು. ಮಂಜುಗೆ ಅವ್ರದ್ದು ನಾನು ಶಾರ್ಟ್ ಹೇಳಿದ್ಮೇಲೆ ಫುಲ್ ಶಾರ್ಟ್ ನೋಡಿ ಕ್ಯಾಮ್ರಾದಲ್ಲೆಲ್ಲ ಮೂವ್ಮೆಂಟ್ ಎಲ್ಲ ಮಾಡಿ ನೋಡಿ ಲೈಟಿಂಗ್ ಶುರು ಮಾಡೋರು. ಈ ಇಷ್ಟು ಟೇಕ್ ಸಮ್ ಟೈಮ್, ಅದಕ್ಕೆ ಆ ಶಾರ್ಟ್ ದೊಡ್ಡ ಶಾರ್ಟ್ ಆದರೆ ಒಂದು ಸ್ವಲ್ಪ ಟೈಮು, ಚಿಕ್ಕ ಶಾರ್ಟ್ ಆದರೆ ಕಡಿಮೆ ಟೈಮು ತೊಗೊಳ್ಳೋರು ಅವರು. ಸೊ ಇವರು ಹೆಚ್ ಜಿ ರಾಜುಗೆ ನಾನು ಏನೇ ಹೇಳಿ ಹೇಳಿ ಆ ಕಡೆ ತಿರ್ಕೊಂಡು ಇವ್ರಿಗೆಲ್ಲ ರಿಹರ್ಸಲ್ ಮಾಡಿದ್ ನೀವು ನನಗೆ ನನ್ನ ಏನು ಅಭ್ಯಾಸ, ಶಾರ್ಟ್ ಹೇಳ್ಬಿಟ್ಟು ಅವ್ರು ಲೈಟಿಂಗ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಆರ್ಟಿಸ್ಟ್ ಜೊತೆ ಆ ಡೈಲಾಗ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಇಂಪ್ರೂವೈಸ್ ಮಾಡೋ ಅಭ್ಯಾಸ ನನಗೆ. ಸೊ ಇಲ್ಲಿ ಇಂಪ್ರೂವೈಸ್ ಮಾಡೋಕ್ಕೆ ಟೈಮ್ ಇರ್ತಿಲ್ಲ. ರಾಜು ಅವ್ರಿಗೆ ಶಾರ್ಟ್ ಹೇಳ್ಬಿಟ್ಟು ಈ ಕಡೆ ಏನೇನು ಇದನ್ನೇನು ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಆ ಶಾರ್ಟ್ ರೆಡಿ ಅಂದ್ಬಿಡೋರು. ನನಗೆ ಇಮಿಡಿಯೇಟಾಗಿ ಕ್ಯಾಮ್ರಾಮನ್ ಶಾರ್ಟ್ ರೆಡಿ ಅಂದ್ರೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ನನಗೆ ಅವ್ರು ಟೈಮ್ ತೊಗೋಬೇಕು, ನಾನು ಇಲ್ಲಿ ಟೈಮ್ ತೊಗೋಬೇಕು, ಆ ಥರದ್ದು ತುಂಬ ಚೆನ್ನಾಗಿರ್ತಿತ್ತು. ಅಲ್ಲಿಂದ ನಾನು ಆ ಮೂರು ಸಿನಿಮಾಗಳಿಗೂ ಆ ಚಂದ್ರಶೇಖರ್ ಹೆಗಡೆ ಅಂತಿದ್ರಲ್ಲ ಮುನ್ಸಿಫ್ರು, ಅವ್ರನ್ನೇ ಕರೆಸಿದ್ದೆ ಕ್ಯಾ ಇದಕ್ಕೆ.
Chitraloka ಚಿತ್ರಲೋಕ.